ನಮಸ್ಕಾರ, Republic Kannada ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ನಾನು ಹೇಮಾ. ದಿನ ಬೆಳಗಾದ್ರೆ ಸಾಕು ಬೆಲೆ ಏರಿಕೆ ಅಂತ ಗೋಳಾಡ್ತಿದ್ದ ಜನರಿಗೆ ಇವತ್ತು ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಈಗಾಗಲೇ ನಿಮ್ಮಲ್ಲಿ ಕೆಲವೊಬ್ಬರಿಗೆ ಆ ಗುಡ್ ನ್ಯೂಸ್ ಏನು ಅಂತಾನೂ ಗೊತ್ತಿರಬಹುದು. ಅದೇನಪ್ಪಾ ಅಂದ್ರೆ ಗೋಲ್ಡ್ ರೇಟ್. ಗೋಲ್ಡ್ ರೇಟ್ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಹೌದು ವೀಕ್ಷಕರೇ, ಇಷ್ಟು ದಿನ ಭರ್ಜರಿ ಏರಿಕೆ ಕಂಡಿದ್ದ ಬಂಗಾರದ ಬೆಲೆ ಕಂಡು ಇದೇನಪ್ಪಾ ಹೀಗಾಗ್ತಿದೆ ಅಂತ ಆತಂಕ ಶುರುವಾಗಿತ್ತು. ಈ ರೀತಿ ಚಿನ್ನದ ಬೆಲೆ ಏಕಾಏಕಿ ಏರಿಕೆ ಆಗ್ತಿದ್ರೆ ಅದು ಹೇಗಪ್ಪ ಖರೀದಿಸೋದು ಅಂತ ಜನ ಯೋಚನೆ ಕೂಡ ಮಾಡ್ತಿದ್ರು. ಅದರಲ್ಲೂ ಭಾರತೀಯರಿಗೆ ಮದುವೆ, ಹಬ್ಬ ಹರಿದಿನ, ಶುಭ ದಿನ ಬಂದ್ರೆ ಚಿನ್ನ ಖರೀದಿಸೋದು ಕಾಮನ್. ಬರೋಬ್ಬರಿ ಒಂದೂವರೆ ಲಕ್ಷದ ಹತ್ತಿರ ಸಮೀಪಿಸಿದ್ದ ಗೋಲ್ಡ್ ರೇಟ್ ಕಂಡು ಇನ್ನೇನು ಚಿನ್ನ ಖರೀದಿಸೋದು ಕನಸಿನ ಮಾತು ಅಂತ ಬೇಜಾರಲ್ಲಿರುವಾಗಲೇ ಇದೀಗ ಗುಡ್ ನ್ಯೂಸ್ ಸಿಕ್ಕಿದೆ. ದೀಪಾವಳಿ ಬಳಿಕ ಬಂಗಾರದ ಬೆಲೆ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗ್ತಿದೆ. ನಿನ್ನೆಯಿಂದ ನಿರಂತರವಾಗಿ ಗೋಲ್ಡ್ ರೇಟ್ ಕಮ್ಮಿ ಆಗ್ತಾನೇ ಇದೆ. ಬೆಂಗಳೂರಿನಲ್ಲಿ ಸದ್ಯದ ಗೋಲ್ಡ್ ರೇಟ್ ಅಂದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಪ್ರತಿ ಗ್ರಾಮ್ಗೆ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ ಇದೆ. ನಿನ್ನೆ ಗೋಲ್ಡ್ ರೇಟ್ಗೆ ಹೋಲಿಸಿದ್ರೆ ಇನ್ನೂರ ಎರಡು ರೂಪಾಯಿ ಇಳಿಕೆಯಾಗಿದೆ. ಇನ್ನ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ಅಂದ್ರೆ ನೂರ ಎಂಬತ್ತೈದು ರೂಪಾಯಿ ಕಡಿಮೆಯಾಗಿದೆ ವೀಕ್ಷಕರೇ. ಇನ್ನ ಹದಿನೆಂಟು ಕ್ಯಾರೆಟ್ ಚಿನ್ನ, ಹೆಚ್ಚು ಜನ ಹದಿನೆಂಟು ಕ್ಯಾರೆಟ್ ಚಿನ್ನಕ್ಕೆ ಮೊರೆ ಹೋಗೋದಿಲ್ಲ. ಆದರೂ ಕೂಡ ಹದಿನೆಂಟು ಕ್ಯಾರೆಟ್ ಚಿನ್ನದ ದರ ಇದೀಗ ಒಂಬತ್ತು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಆಗಿದೆ. ಈ ತಿಂಗಳ ಗೋಲ್ಡ್ ರೇಟ್ ಅಂದ್ರೆ ಈ ತಿಂಗಳ ಕಂಪ್ಲೀಟ್ ಒಂದು ಗೋಲ್ಡ್ ರೇಟ್ನ ಗ್ರಾಫನ್ನು ನಾವು ನೋಡಿದಾಗ ಒಂದನೇ ತಾರೀಕಿನಿಂದ ಇಂದಿನವರೆಗೂ ಬಂಗಾರದ ಬೆಲೆಗಳಲ್ಲಿ ನಿರಂತರವಾಗಿ ಏರಿಳಿತ ಆಗ್ತಾನೆ ಇದೆ. ತಿಂಗಳ ಆರಂಭದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ಎಂಟುನೂರ ಅರವತ್ನಾಲ್ಕು ರೂಪಾಯಿ ಇತ್ತು. ಈಗ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ ಆಗಿದೆ. ಇದು ಒಟ್ಟಾರೆ ಮೂರು ಪಾಯಿಂಟ್ ಎರಡು ಎರಡರಷ್ಟು ಏರಿಕೆಯನ್ನ ತೋರಿಸ್ತಾ ಇದೆ. ಅಂದ್ರೆ ಇವತ್ತಿಗೆ ಚಿನ್ನದ ಬೆಲೆ ಇಳಿಕೆಯಾದರೂ ಕೂಡ ಒಟ್ಟಾರೆ ಒಂದು ತಿಂಗಳಲ್ಲಿ ಚಿನ್ನದ ದರ ಏರಿಕೆ ಆಗೋದನ್ನ ನೋಡ್ತಾ ಇದ್ರೆ, ನಾವು ಈ ಒಂದು ಬೆಲೆಗಳನ್ನ ಕಂಪೇರ್ ಮಾಡಿದಾಗ ಓವರ್ ಆಲ್ ಆಗಿ ಚಿನ್ನದ ಬೆಲೆ ಏರಿಕೆ ಆಗಿದೆ. ಇನ್ನ ಈ ಬಂಗಾರ ಭಾರತೀಯ ಸಂಪ್ರದಾಯದ ಒಂದು ಅವಿಭಾಜ್ಯ ಅಂಗ ಕೂಡ ಹೌದು. ಜೊತೆಗೆ ಹೂಡಿಕೆದಾರರಿಗೆ ಅಂದ್ರೆ ಇನ್ವೆಸ್ಟರ್ಸ್ಗೆ ಸುರಕ್ಷಿತ ಆಯ್ಕೆ ಕೂಡ ಆಗಿದೆ. ಹೀಗಾಗಿ ಈ ಟೈಮ್ನಲ್ಲಿ ಚಿನ್ನ ಖರೀದಿಸೋದು ನಿಜಕ್ಕೂ ಉತ್ತಮ ಅಂತಾನೆ ಹೇಳ್ಬೋದು. ಈಗ ಚಿನ್ನದ ದರ ಏಕಾಏಕಿ ಕಮ್ಮಿ ಆಗೋಕೆ ಕಾರಣ ಏನಿರಬಹುದು ಅಂತ ಎಲ್ಲರ ತಲೆಯಲ್ಲೂ ಓಡ್ತಾ ಇರುತ್ತೆ. ಹೌದು, ಯಾಕಂದ್ರೆ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಮಾರುಕಟ್ಟೆಯಲ್ಲಿ ನಿರಂತರ ಬದಲಾವಣೆ ಆಗ್ತಿರೋದ್ರಿಂದ ಚಿನ್ನದ ದರದಲ್ಲಿ ಏರಿಳಿತ ಆಗುತ್ತೆ.
ಇನ್ನೊಂದು ಕಡೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಆರ್ಥಿಕ ಸ್ಥಿರತೆ ಕಂಡು ಬಂದಿದ್ದು, ಇನ್ನ ಚೀನಾ ಅಮೆರಿಕ ನಡುವಿನ ವ್ಯಾಪಾರ ಸಂಘರ್ಷ ಏನಿತ್ತು ಇದೀಗ ಅದು ಶಾಂತವಾಗಿದೆ. ಹೀಗಾಗಿ ಗೋಲ್ಡ್ ರೇಟ್ ಕಡಿಮೆಯಾಗಿದೆ. ಅಲ್ಲದೆ ಹೂಡಿಕೆದಾರರು ಚಿನ್ನದ ಗರಿಷ್ಠ ಲಾಭವನ್ನ ಪಡೆದು ಈಗ ಮಾರಾಟ ಮಾಡ್ತಿರೋದ್ರಿಂದ ಕೂಡ ಚಿನ್ನದ ಬೆಲೆ ಇಳಿಕೆಗೆ ಕಾರಣ ಆಗಿದೆ. ಅಂದ್ರೆ ಈ ಹಿಂದೆ ಚಿನ್ನದ ಬೆಲೆ ಕಡಿಮೆ ಇದ್ದಾಗ ಖರೀದಿಸಿದ್ದೋರು ಈಗ ಗೋಲ್ಡ್ ರೇಟ್ ಗಗನಕ್ಕೇರ್ತಾ ಇದ್ದಂತೆ ಮಾರಾಟಕ್ಕೆ ಮುಂದಾಗಿದ್ದಾರೆ. ಇದರಿಂದ ಮಾರ್ಕೆಟ್ನಲ್ಲಿ ಹೆಚ್ಚಿನ ಪ್ರಮಾಣದ ಬಂಗಾರ ಬಂದಿರೋದು ಕೂಡ ಬೆಲೆ ಇಳಿಕೆಗೆ ಕಾರಣ ಅಂತಾನೆ ಹೇಳ್ಬೋದು. ಇನ್ನ ಇದಿಷ್ಟೇ ಅಲ್ಲ, ಮುಂದಿನ ಕೆಲ ದಿನಗಳ ಕಾಲ ಚಿನ್ನ ಹಾಗೂ ಬೆಳ್ಳಿ ಬೆಲೆಯಲ್ಲಿ ಮತ್ತಷ್ಟು ಇಳಿಕೆಯಾಗೋ ಸಾಧ್ಯತೆ ಇದೆ ಅಂತ ಆರ್ಥಿಕ ತಜ್ಞರು ಹೇಳ್ತಿದ್ದಾರೆ. ಹೀಗಾಗಿ ಬಂಗಾರ ಖರೀದಿಸಬೇಕು ಅಂತ ಅಂದುಕೊಂಡೋರಿಗೆ ಇದು ಬೆಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಮದುವೆ ಸೀಸನ್ ಆರಂಭಕ್ಕೂ ಮುನ್ನವೇ ಗೋಲ್ಡ್ ರೇಟ್ ಕಮ್ಮಿ ಆಗ್ತಿರೋದು ನಿಜಕ್ಕೂ ಖುಷಿ ವಿಚಾರ. ಇದಾಗಿತ್ತು ಇವತ್ತಿನ ಡಿಜಿಟಲ್ ಸ್ಪೆಷಲ್. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ. ನಮಸ್ಕಾರ, Republic Kannada ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ನಾನು ಹೇಮಾ. ದಿನ ಬೆಳಗಾದ್ರೆ ಸಾಕು ಬೆಲೆ ಏರಿಕೆ ಅಂತ ಗೋಳಾಡ್ತಿದ್ದ ಜನರಿಗೆ ಇವತ್ತು ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಈಗಾಗಲೇ ನಿಮ್ಮಲ್ಲಿ ಕೆಲವೊಬ್ಬರಿಗೆ ಆ ಗುಡ್ ನ್ಯೂಸ್ ಏನು ಅಂತಾನೂ ಗೊತ್ತಿರಬಹುದು. ಅದೇನಪ್ಪಾ ಅಂದ್ರೆ ಗೋಲ್ಡ್ ರೇಟ್. ಗೋಲ್ಡ್ ರೇಟ್ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಹೌದು ವೀಕ್ಷಕರೇ, ಇಷ್ಟು ದಿನ ಭರ್ಜರಿ ಏರಿಕೆ ಕಂಡಿದ್ದ ಬಂಗಾರದ ಬೆಲೆ ಕಂಡು ಇದೇನಪ್ಪಾ ಹೀಗಾಗ್ತಿದೆ ಅಂತ ಆತಂಕ ಶುರುವಾಗಿತ್ತು. ಈ ರೀತಿ ಚಿನ್ನದ ಬೆಲೆ ಏಕಾಏಕಿ ಏರಿಕೆ ಆಗ್ತಿದ್ರೆ ಅದ್ ಹೇಗಪ್ಪ ಖರೀದಿಸೋದು ಅಂತ ಜನ ಯೋಚನೆ ಕೂಡ ಮಾಡ್ತಿದ್ರು. ಅದರಲ್ಲೂ ಭಾರತೀಯರಿಗೆ ಮದುವೆ, ಹಬ್ಬ ಹರಿದಿನ, ಶುಭ ದಿನ ಬಂದ್ರೆ ಚಿನ್ನ ಖರೀದಿಸೋದು ಕಾಮನ್. ಬರೋಬ್ಬರಿ ಒಂದೂವರೆ ಲಕ್ಷದ ಹತ್ತಿರ ಸಮೀಪಿಸಿದ್ದ ಗೋಲ್ಡ್ ರೇಟ್ ಕಂಡು ಇನ್ನೇನು ಚಿನ್ನ ಖರೀದಿಸೋದು ಕನಸಿನ ಮಾತು ಅಂತ ಬೇಜಾರಲ್ಲಿರುವಾಗಲೇ ಇದೀಗ ಗುಡ್ ನ್ಯೂಸ್ ಸಿಕ್ಕಿದೆ. ದೀಪಾವಳಿ ಬಳಿಕ ಬಂಗಾರದ ಬೆಲೆ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗ್ತಿದೆ. ನಿನ್ನೆಯಿಂದ ನಿರಂತರವಾಗಿ ಗೋಲ್ಡ್ ರೇಟ್ ಕಮ್ಮಿ ಆಗ್ತಾನೇ ಇದೆ. ಬೆಂಗಳೂರಿನಲ್ಲಿ ಸದ್ಯದ ಗೋಲ್ಡ್ ರೇಟ್ ಅಂದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಪ್ರತಿ ಗ್ರಾಮ್ಗೆ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ ಇದೆ. ನಿನ್ನೆ ಗೋಲ್ಡ್ ರೇಟ್ಗೆ ಹೋಲಿಸಿದ್ರೆ ಇನ್ನೂರ ಎರಡು ರೂಪಾಯಿ ಇಳಿಕೆಯಾಗಿದೆ. ಇನ್ನ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ಅಂದ್ರೆ ನೂರ ಎಂಬತ್ತೈದು ರೂಪಾಯಿ ಕಡಿಮೆಯಾಗಿದೆ ವೀಕ್ಷಕರೇ. ಇನ್ನ ಹದಿನೆಂಟು ಕ್ಯಾರೆಟ್ ಚಿನ್ನ, ಹೆಚ್ಚು ಜನ ಹದಿನೆಂಟು ಕ್ಯಾರೆಟ್ ಚಿನ್ನಕ್ಕೆ ಮೊರೆ ಹೋಗೋದಿಲ್ಲ. ಆದರೂ ಕೂಡ ಹದಿನೆಂಟು ಕ್ಯಾರೆಟ್ ಚಿನ್ನದ ದರ ಇದೀಗ ಒಂಬತ್ತು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ ಆಗಿದೆ. ಈ ತಿಂಗಳ ಗೋಲ್ಡ್ ರೇಟ್ ಅಂದ್ರೆ ಈ ತಿಂಗಳ ಕಂಪ್ಲೀಟ್ ಒಂದು ಗೋಲ್ಡ್ ರೇಟ್ನ ಗ್ರಾಫನ್ನು ನಾವು ನೋಡಿದಾಗ ಒಂದನೇ ತಾರೀಕಿನಿಂದ ಇಂದಿನವರೆಗೂ ಬಂಗಾರದ ಬೆಲೆಗಳಲ್ಲಿ ನಿರಂತರವಾಗಿ ಏರಿಳಿತ ಆಗ್ತಾನೆ ಇದೆ.
ತಿಂಗಳ ಆರಂಭದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ಎಂಟುನೂರ ಅರವತ್ನಾಲ್ಕು ರೂಪಾಯಿ ಇತ್ತು. ಈಗ ಹನ್ನೆರಡು ಸಾವಿರದ ಇನ್ನೂರ ನಲವತ್ತಾರು ರೂಪಾಯಿ ಆಗಿದೆ. ಇದು ಒಟ್ಟಾರೆ ಮೂರು ಪಾಯಿಂಟ್ ಎರಡು ಎರಡರಷ್ಟು ಏರಿಕೆಯನ್ನ ತೋರಿಸ್ತಾ ಇದೆ. ಅಂದ್ರೆ ಇವತ್ತಿಗೆ ಚಿನ್ನದ ಬೆಲೆ ಇಳಿಕೆಯಾದರೂ ಕೂಡ ಒಟ್ಟಾರೆ ಒಂದು ತಿಂಗಳಲ್ಲಿ ಚಿನ್ನದ ದರ ಏರಿಕೆ ಆಗೋದನ್ನ ನೋಡ್ತಾ ಇದ್ರೆ, ನಾವು ಈ ಒಂದು ಬೆಲೆಗಳನ್ನ ಕಂಪೇರ್ ಮಾಡಿದಾಗ ಓವರ್ ಆಲ್ ಆಗಿ ಚಿನ್ನದ ಬೆಲೆ ಏರಿಕೆ ಆಗಿದೆ. ಇನ್ನ ಈ ಬಂಗಾರ ಭಾರತೀಯ ಸಂಪ್ರದಾಯದ ಒಂದು ಅವಿಭಾಜ್ಯ ಅಂಗ ಕೂಡ ಹೌದು. ಜೊತೆಗೆ ಹೂಡಿಕೆದಾರರಿಗೆ ಅಂದ್ರೆ ಇನ್ವೆಸ್ಟರ್ಸ್ಗೆ ಸುರಕ್ಷಿತ ಆಯ್ಕೆ ಕೂಡ ಆಗಿದೆ. ಹೀಗಾಗಿ ಈ ಟೈಮ್ನಲ್ಲಿ ಚಿನ್ನ ಖರೀದಿಸೋದು ನಿಜಕ್ಕೂ ಉತ್ತಮ ಅಂತಾನೆ ಹೇಳ್ಬೋದು. ಈಗ ಚಿನ್ನದ ದರ ಏಕಾಏಕಿ ಕಮ್ಮಿ ಆಗೋಕೆ ಕಾರಣ ಏನಿರಬಹುದು ಅಂತ ಎಲ್ಲರ ತಲೆಯಲ್ಲೂ ಓಡ್ತಾ ಇರುತ್ತೆ. ಹೌದು, ಯಾಕಂದ್ರೆ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಮಾರುಕಟ್ಟೆಯಲ್ಲಿ ನಿರಂತರ ಬದಲಾವಣೆಯಾಗ್ತಿರೋದ್ರಿಂದ ಚಿನ್ನದ ದರದಲ್ಲಿ ಏರಿಳಿತ ಆಗುತ್ತೆ. ಇನ್ನೊಂದು ಕಡೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಆರ್ಥಿಕ ಸ್ಥಿರತೆ ಕಂಡು ಬಂದಿದ್ದು, ಇನ್ನ ಚೀನಾ ಅಮೆರಿಕ ನಡುವಿನ ವ್ಯಾಪಾರ ಸಂಘರ್ಷ ಏನಿತ್ತು ಇದೀಗ ಅದು ಶಾಂತವಾಗಿದೆ. ಹೀಗಾಗಿ ಗೋಲ್ಡ್ ರೇಟ್ ಕಡಿಮೆಯಾಗಿದೆ. ಅಲ್ಲದೆ ಹೂಡಿಕೆದಾರರು ಚಿನ್ನದ ಗರಿಷ್ಠ ಲಾಭವನ್ನ ಪಡೆದು ಈಗ ಮಾರಾಟ ಮಾಡ್ತಿರೋದ್ರಿಂದ ಕೂಡ ಚಿನ್ನದ ಬೆಲೆ ಇಳಿಕೆಗೆ ಕಾರಣ ಆಗಿದೆ. ಅಂದ್ರೆ ಈ ಹಿಂದೆ ಚಿನ್ನದ ಬೆಲೆ ಕಡಿಮೆ ಇದ್ದಾಗ ಖರೀದಿಸಿದ್ದೋರು ಈಗ ಗೋಲ್ಡ್ ರೇಟ್ ಗಗನಕ್ಕೇರ್ತಾ ಇದ್ದಂತೆ ಮಾರಾಟಕ್ಕೆ ಮುಂದಾಗಿದ್ದಾರೆ. ಇದರಿಂದ ಮಾರ್ಕೆಟ್ನಲ್ಲಿ ಹೆಚ್ಚಿನ ಪ್ರಮಾಣದ ಬಂಗಾರ ಬಂದಿರೋದು ಕೂಡ ಬೆಲೆ ಇಳಿಕೆಗೆ ಕಾರಣ ಅಂತಾನೆ ಹೇಳ್ಬೋದು. ಇನ್ನ ಇದಿಷ್ಟೇ ಅಲ್ಲ, ಮುಂದಿನ ಕೆಲ ದಿನಗಳ ಕಾಲ ಚಿನ್ನ ಹಾಗೂ ಬೆಳ್ಳಿ ಬೆಲೆಯಲ್ಲಿ ಮತ್ತಷ್ಟು ಇಳಿಕೆಯಾಗೋ ಸಾಧ್ಯತೆ ಇದೆ ಅಂತ ಆರ್ಥಿಕ ತಜ್ಞರು ಹೇಳ್ತಿದ್ದಾರೆ. ಹೀಗಾಗಿ ಬಂಗಾರ ಖರೀದಿಸಬೇಕು ಅಂತ ಅಂದುಕೊಂಡೋರಿಗೆ ಇದು ಬೆಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಮದುವೆ ಸೀಸನ್ ಆರಂಭಕ್ಕೂ ಮುನ್ನವೇ ಗೋಲ್ಡ್ ರೇಟ್ ಕಮ್ಮಿ ಆಗ್ತಿರೋದು ನಿಜಕ್ಕೂ ಖುಷಿ ವಿಚಾರ. ಇದಾಗಿತ್ತು ಇವತ್ತಿನ ಡಿಜಿಟಲ್ ಸ್ಪೆಷಲ್. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.